ನಮಸ್ತೆ ಎಲ್ಲರಿಗೂ. ಇವತ್ತು ನಾನು ಮಾಡ್ತಾಯಿದ್ದೀನಿ ರಿಬ್ಬನ್ ಪಕೋಡ, ಅಂದರೆ ಬೇಕ್ರಿಯಲ್ಲಿ ಸಿಗುತ್ತಲ್ಲ ಅದೇ ಥರ ಗರಿಗರಿಯಾಗಿ ರುಚಿಯಾಗಿ ತುಂಬ ಚೆನ್ನಾಗುತ್ತೆ. ಮಾಡೋದು ತುಂಬಾ ಸುಲಭ, ಯಾರು ಬೇಕಾದರೂ ಮಾಡ್ಬೋದು. ಅಂದರೆ ಯಾರು ಬೇಕಾದರೂ ಅಂದರೆ ಅಡುಗೆ ಬರದೇ ಇರೋರು ಕೂಡ ಮಾಡ್ಬೋದು. ತುಂಬ ಸುಲಭ, ಬೇಗನೂ ಆಗುತ್ತೆ. ನೋಡಿ, ನಾನು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ಈ ದೊಡ್ಡ ಲೋಟದ ಅಳತೆಯಲ್ಲಿ ನಾನು ತೊಗೋತಾ ಇದ್ದೀನಿ. ಒಂದು ಲೋಟ ಅಕ್ಕಿ ಹಿಟ್ಟು ಅದರ ಒಂದು ಅಳತೆಗೆ ತೊಗೊಳ್ಳಿ. ಕಾಲು ಲೋಟ ಕಡಲೆ ಹಿಟ್ಟು. ಕಡಲೆ ಹಿಟ್ಟು ಅಂದರೆ ಬೋಂಡ ಬಜ್ಜಿ ಮಾಡ್ತೀವಲ್ಲ ಅದು ಕಡಲೆ ಹಿಟ್ಟು. ಒಂದು ಸ್ಪೂನು ಬಿಡಿ ಎಳ್ಳು ತೊಗೊಂಡಿದ್ದೀನಿ. ಒಂದು ಸ್ಪೂನ್ ಜೀರಿಗೆ, ಸ್ವಲ್ಪ ಅರಿಶಿನ ಪುಡಿ ಹಾಕಿ, ಒಂದು ಸ್ಪೂನ್ ಖಾರದ ಪುಡಿ ನಾನು ಹಾಕಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಚೆನ್ನಾಗಿ ಬಿಸಿಯಾಗಿರುವಂಥ ಎಣ್ಣೆ ನೋಡಿ, ಈ ಚಿಕ್ಕ ಸೌಟಿನ ಅಳತೆಯಲ್ಲಿ ನಾನು ಎಣ್ಣೆ ಹಾಕ್ತಾಯಿದ್ದೀನಿ. 2 ಸೌಟು ಎಣ್ಣೆ ಹಾಕಿದ್ದೀನಿ. ಆ ಥರ ಚಿಕ್ಕ ಸೌಟು ಇಲ್ಲ ಅಂದರೆ ಒಂದು 4 ಟೇಬಲ್ ಸ್ಪೂನು ಎಣ್ಣೆ ಹಾಕಬೇಕಾಗತ್ತೆ. ಎಣ್ಣೆ ಬಿಸಿ ಮಾಡಿಬಿಟ್ಟೇ ಹಾಕಬೇಕು. ಬಿಸಿ ಮಾಡ್ದೇ ಎಣ್ಣೆ ಹಾಕಬೇಡಿ, ಚೆನ್ನಾಗಾಗಲ್ಲ. ಎಣ್ಣೆ ಬಿಸಿ ಮಾಡಿ ಹಾಕಿ ಈ ರೀತಿ ಒಂದು ಸರಿ ನಾನು ಕೈಯಲ್ಲಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈಗ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಬಿಟ್ಟು ಕಲಿಸ್ಕೊತೀನಿ. ಒಟ್ಟಿಗೆ ನೀರು ಹಾಕ್ಬೇಡಿ, ಗೊತ್ತಾಗಲ್ಲ ಎಷ್ಟು ಹಾಕಬೇಕು ಅಂತ. ಅದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಬಿಟ್ಟು ಕಲಿಸ್ಕೋಬೇಕು. ನಾನು ಒಂದು ದೊಡ್ಡ ಲೋಟದ ಅಳತೆಯಲ್ಲಿ ತೊಗೊಂಡಿದ್ದೀನಿ. ನೀವು ಯಾವುದಾದ್ರೂ ಒಂದು ಅಳತೆ ತೊಗೋಬೋದು. ಒಂದು ದೊಡ್ಡ ಬಟ್ಲು, ಲೋಟ ಅಥವಾ ಪಾವು ಯಾವ್ದಾದ್ರು ಒಂದು ಅಳತೆಯಲ್ಲಿ. ಒಂದು ಲೋಟ ಅಕ್ಕಿ ಹಿಟ್ಟಿಗೆ ಕಾಲು ಲೋಟ ಕಡಲೆ ಹಿಟ್ಟು. ಈಗ ನೋಡಿ, ನಾನು ಈ ರೀತಿ ಕಲಸಿದ್ದೀನಿ. ತುಂಬ ಗಟ್ಟಿ ಇರಬಾರ್ದು ಅಥವಾ ತುಂಬ ಮೆತ್ತಗನೂ ಇರಬಾರ್ದು, ಆ ರೀತಿ ಕಲಿಸ್ಕೋಬೇಕು. ಈಗ ನೋಡಿ, ಚಕ್ಲಿ ಒಳ್ಳಲ್ಲಿ ಈ ರೀತಿ ನಾನು ತೊಗೊಂಡಿದ್ದೀನಿ. ಚಕ್ಲಿ ಒಳ್ಳಿಗೆ ಅಂಟಬಾರ್ದು ಅಂತ ಸ್ವಲ್ಪ ಒಳಗೆಲ್ಲ ಈ ರೀತಿ ಎಣ್ಣೆ ಹಾಕ್ತಾಯಿದ್ದೀನಿ. ಈಗ ಚಕ್ಲಿ ಒಳ್ಳಿಗೆ ಹಿಟ್ಟನ್ನು ತುಂಬಬೇಕು. ಇದಿಷ್ಟು ಮಾಡೋದಕ್ಕೆ ಮುಂಚೆ ನಾನು ಸ್ಟವ್ ಮೇಲೆ ಎಣ್ಣೆ ಬಿಸಿಯಾಗೋದಕ್ಕೆ ಇಟ್ಟಿದ್ದೀನಿ. ಬಿಸಿ ಆಗಿದೆಯಾ ಅಂತ ಚೆಕ್ ಮಾಡ್ಕೊಂಡಾದಮೇಲೆ ನೋಡಿ, ಈ ರೀತಿ ರಿಬ್ಬನ್ ಪಕೋಡನ ನಾನು ಎಣ್ಣೆಯಲ್ಲಿ ಬಿಡ್ತಾಯಿದ್ದೀನಿ. ಸ್ಟವ್ನ ಶುರುವಿಂದ ಕೊನೆವರೆಗೂ ಮೀಡಿಯಮ್ ಫ್ಲೇಮಲ್ಲಿ ಇರಲಿ. ಹೈ ಫ್ಲೇಮ್ ಇಟ್ಟರೆ ಹೊರಗೆಲ್ಲ ಬೇಯುತ್ತೆ, ಒಳಗೆ ಬೆಂದಿರಲ್ಲ. ಅದಕ್ಕೆ ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ಬೇಯಿಸಿದರೆ ಚೆನ್ನಾಗಿ ಒಳಗಿಂದ ಗರ್ಗರಿಯಾಗಿ ಆಗುತ್ತೆ. ನೋಡಿ, ಹಾಕಿದ ಕೂಡಲೇ ಒಂದೆರಡು ನಿಮಿಷ ಮುಟ್ಟೋದು ಬೇಡ.
ಒಂದೆರಡು ನಿಮಿಷ ಆದಮೇಲೆ ಈ ರೀತಿ ತಿರುಗಿಸ್ಕೋತ ಚೆನ್ನಾಗಿ ಫ್ರೈ ಮಾಡಬೇಕು. ಇದು ನೊರೆ ಎಲ್ಲ ಕಮ್ಮಿ ಆಗೋ ತನಕ ಫ್ರೈ ಮಾಡಬೇಕು. ಈ ನೊರೆ ಎಲ್ಲ ಕಮ್ಮಿ ಆದಮೇಲೆ ಇದು ಒಳಗಿಂದ ಚೆನ್ನಾಗಿ ಬೆಂದಿದೆ ಅಂತ ಅರ್ಥ. ಈಗ ನೋಡಿ, ಇದಾಗಿದೆ. ತುಂಬಾ ಚೆನ್ನಾಗುತ್ತೆ. ಈ ಅಳತೆಲಿ ಮಾಡಿ ನೋಡಿ, ಕರೆಕ್ಟಾಗಿ ಪರ್ಫೆಕ್ಟಾಗಿ ಆಗುತ್ತೆ. ರಿಬ್ಬನ್ ಪಕೋಡ ಈಗ ರೆಡಿ ಇದೆ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.